ನೋಡಿ ನನ್ನ BP ನಿಮ್ಗೆ ಹಂಗ ಅನಸ್ತದ. ಯಾನ್ ಮಾತಾಡಕತ್ತಿ ತಂಗಿ, ಹಿಂಗ್ಯಾಕ್ ತಲೆ ಬಿಟ್ಟಂಗ ಮಾತಾಡಕತ್ತಿ ಇವತ್ತು ಅರ್ನಾಳ್ ಊರಾಗ? ಏ ತಂಗಿ, BP ನನಗ ಏರಂಗಿಲ್ಲ.
ಹಲೋ,
ನಾನ್ ನಿಮ್ಮಂತವ್ರು BP ಏರ್ಸಿ ನಿಮ್ಮ ಮಲು ನಿಮ್ಗೆ ಹಾಕಿ ಕೆಡವ.
ಹೌದು ಹೌದು
BP ಏರ್ಸುವ ಮಗ ಮುರುಘಾ ನೋಡ್ದವ ಅಲ್ಲ.
ಹೌದು ಹೌದು.
ಆ ಯಾಕಂತ ಕೇಳು, ಒಂದು ಮಾತು ಹೇಳಿದ್ರು.
ಯಾಕ್ರಿ ಗೌಡ್ರ? ಏನಂತ ಹೇಳಿ?
ನಾ ಅದು ಹೆಣ್ಮಕ್ಳು ಒಂದು ನಕ್ಲೇಸ್ ಬೆಂಕಿ ಹಚ್ಚ ಕತ್ತಿ ಹೇಳೋಣ. ಹಾಲ ಮತದಾಗ ಒಂದು ಪ್ರಶ್ನೆ ಮಾಡ್ಯಾಳ. ಇದಕ್ಕ ಏನು ಪ್ರಶ್ನೆ ಮಾಡ್ಯಾಳ ಅಂದ್ರ, ಬೆಂಕಿ ಆ ಕಳವಿ ನಾರಾಯಣಗೌಡ ಹಚ್ಚಾನ, ತಂಗಿ ಸೂರಮ್ಮಗ ಅಲ್ಲಿ ಆ ಭೇದ ಭಾವನೆ ತಂದ ತಂಗಿ ಮಗನ ಕೊಲ್ಲಕ್ ತಯಾರಾಗ್ಯಾನ. ಇದು ಅಣ್ಣನೇ ಹಚ್ಚಾನೋ ಏನ ತಂಗಿ ಹಚ್ಚಾಳೋ, ಇದು ಸಿದ್ಧಾಂತ ಮಾಡಿಕೊಡೋ ಅಂತ ಹೇಳಲ್ರಿ.
ಹೌದು ಹೌದು.
ಹಾಲ ಮತದಾಗ ಮೊದಲು ಯಾರು ಹಚ್ಚಾರ ಅಂತ ಕೇಳಲ್ಲ. ಏ ಹುಚ್ಚ ತಂಗಿ, ಹುಚ್ಚರಂಗ ಮಾತಾಡಬೇಡ.
ಎಟ್ಟನೆ ಸಾಲಿ ಕಲಿಸಿದ್ರು ಮಸ್ತರ್ ಇಟ್ಟಾಕ ಹೊಂಬಾಗಿದೆ ನಿಮ್ಮ ತಂಗಿ.
ಅಲ್ಲ, ಅದಕ್ಕೆ ಬೇಡ ಕಲಿಸಿದ್ರು, ಅದಕ್ಕೆ ಸ್ವಾರ್ಥ ಖಾಲಿ ನನ್ನ ಜೀವನ ಏನೂ ಇಲ್ಲ ಅದು.
ಹೌದು, ಏನಂತ ಹೇಳಿ?
ನಮ್ಮ ಮುತ್ತೆ ಹೇಳ್ದ, ಬ್ಯಾಟ್ರಿ ಕಲಿತ ಹುಡುಗಿ ಬ್ಯಾಟ್ರಿ ಹಿಡಿಲಾಕ ಬರ್ಲಿಲ್ಲ ಕೈಯಾಗ, ಸಾಲಿ ಕುಮಾರನ ಜೋಡಿ ಲಗ್ನ ಆಗ್ಬೇಕಂತ ಸಂಕಲ್ಪ ಮನದಾಗ ಅಡವಿ ಹುಮ್ಮ ಕೂಡ್ಲಿಲ್ಲ ಸುಮ್ಮ ಮದುವ್ಯಾಧಿ ಉಳಿಗ ಅಂತಕ್ಕಂಥ ಪದ್ಯ ಮಾಡಿದ್ರು ಗುರು ಮಧುಗುಣ ಮಹಾರಾಜರು.
ಹೌದು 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 ಹೌದು.
ಅವ್ವಾ ತಿಳಿದು ಮಾತಾಡೋ ತಂಗಿ, ಇಲ್ಲಿ ಅನುಭವಿಸ್ತಾರ ಊರದ. ಯಾಕೆ ಕೇಳು, ಬೆಂಕಿ ಯಾರ ಹಚ್ಚಾರ ಕೊಡ್ತದೇನು?
ಯಾಕ್ರಿ?
ಅಮೋಘ ಸಿದ್ಧನ 4 ಮಂದಿ 3 ಮಂದಿ ಮಕ್ಕಳ, 4 ಮಂದಿ ಮಕ್ಕಳೊಳಗ ಔದು ಸಿದ್ಧ, ಬಿಳಿಯಾಣ ಸಿದ್ಧ, ಸ್ವಾಮಣ ಮುತ್ಯ, ಕಣ್ಣು ಮುತ್ಯ, ಒಬ್ಬಕ್ಕೆ ಹೆಣ್ಣು ಮಗಳು ರೆಬಕವ ಹುಟ್ಟಿ ಬಂದಳು.
ಹೌದು,
ದೀಪಾವಳಿ ಹಬ್ಬಕ್ಕ ನೀವ್ ಹೆಂಗ ಹೆಣ್ಣು ಮಕ್ಕಳಿಗೆ ಕರ್ಕೊಂಡ್ ಬರ್ತೀರಲ್ಲ ಆರತಿ ಬೆಳಗಾಕ, ಹಂಗ ಅವರು 4 ಮಂದಿ ಅಣ್ಣತಮ್ಮದಿರು ಮಾತಾಡಿ ತಂಗಿಗೆ ಆರತಿಗೆ ಬೆಳಗಲಕ ದೀಪಾವಳಿ ಹಬ್ಬಕ್ಕೆ ಕರ್ಕೊಂಡ್ ಬಂದಾರ. ನೀವು ನೀಡು ಧರ್ಮದ 101, 501, 1001 ಆರತಿಯಾಗ ನೀಡ್ತಾರ, ಎಲ್ಲಾರು ನೀಡ್ತಾರ.
1001
ಖರೆ ಇವರು 1001, 501 4 ಮಂದಿ ಅಣ್ಣತಮ್ಮದಿರು ನೀಡಿದ್ರು. ಇದು ತಂಗಿ ಮನಸ್ಸು ಚಲೋ ಇದ್ದಿದ್ದಿಲ್ಲ.
ಚಂಚಲ ಮಂತ್ರ
ಇದು ನಾನೇ ಶ್ರೀಮಂತ ಆಗ್ಬೇಕಂತ ತಿಳ್ಕೊಂಡು ಅವಾಗ ಹೌದು ಸಿದ್ಧ ಬಿಳಿಯಾನ ಸಿದ್ಧ ಹೇಳ್ತಾಳ, ಅಪ್ಪ ನೀವು ನೀಡಿದ ರೊಕ್ಕ ನನಗೆ ಬೇಕಾಗಿಲ್ಲೋ, ನೀವೇನು ಮಾಡಕತ್ತೀರಿ ನೋಡ, ಅರಿಕೇರಿ ಊರ ಗೌಡಿಕಿ ಹೊಲ ಮನಿ ಎಲ್ಲ ನನಗ್ ಕೊಡ್ಬೇಕತ್ತಿದು ಜಾತಿ.
ಏನಂತ ಹೇಳಿ? ಹೌದು ಹೌದು
ಅವಾಗ ಅಣ್ಣತಮ್ಮದಿರು ನನ್ನಂತ ಸಹನ ಗುಣದವ್ರು ಇದ್ರು. ಅವಾಗ ಹೇಳ್ತಾರ, ತಂಗಿ 4 ಮಂದಿ ಒಳಗ ಒಬ್ಬಕಿನ ದೇವ, ಅದೆಲ್ಲ ನೀನೇ ತಗೋ ಅಂತ ಹೇಳಿ ಆರ್ತಿ ಒಳಗ ಅರಿಕೇರಿ ಊರ ಗೌಡಿಕಿ ಆಸ್ತಿ ಮನಿ ಎಲ್ಲ ಬಿಟ್ಟು ಕೊಟ್ರು. ಅವಾಗ ಸ್ವಾಮಣ ಮುತ್ತಿ ಹತ್ತಿದ, ತಂಗಿ ಇದು ನೀನು ದಕ್ಕುದಿಲ್ಲ, ನಮ್ಮ ಅಣ್ಣತಮ್ಮದೇವ್ರ ಒಳಗ ನೀನು ಬೆಂಕಿ ಇಡಬೇಡ ತತ್ತಿದ, ಆದರೂ ನೀ ಬೆಂಕಿ ಇಟ್ಟು ಹೋದಿ.
ಹೌದು ಹೌದು.
ಮುಂದೆ ಅದೇ ಅರಿಕೇರಿ ಬ್ರಹ್ಮವಡಿಯ ಮರಿಮಮ್ಮಗನಿಗೆ ಏನು ಮಾಡೋದು ಗೊತ್ತದೇನು ತಂಗಿ?
ಏನು ಮಾಡ್ದಲ್ರಿ
ನಮ್ಮ ಅನ್ನ ತಿಂದು ನಮ್ಮ ಗೌಡಿಕೆ ಮಾಡಿ ನಮ್ಮ ಮಗನಿಗೆ ಎಮ್ಗಳು ಕಾಯ್ಲಕ್ಕ ಹಚ್ಚೋದಿಕ್ಕಿ.
ನಮ್ಗೆ?
ಅವಾಗ ಬ್ರಹ್ಮ ಒಡೆಯ ಹೋಗಿ ಮಲಕಾರ ಸಿದ್ಧ ಹೇಳ್ದ, ಮುದಿ ವೀರ ಮಲಕಾರ ಸಿದ್ಧಗ, ಅಣ್ಣ ಅಣ್ಣ ನಮ್ಮ ಅತ್ತಿ ರೇಬಕವ್ವ ಹಳಸಿದ ತಂಗಳದ ಬಂಗಳದ ಅನ್ನ ಹಾಕಿ ನನಗ ಬಿಸಿಲಾಗಿ ಎಮ್ಮೆಗಳು ಕಾಯ್ಲಕ್ಕ ಹಚ್ಚ ಒಂದಾಗ, ಅವಾಗ ಮಲಕಾರ ಸಿದ್ಧ ಬಂದು ಇವ್ರಿಗೆ ಗಂಡ ಹೆಂಡತಿ ಟೊಂಕ ಮುರಿದು ಮೇಲ್ನಾಡಕ್ ಹಚ್ಕೊಟ್ರು.
ಏನಂತ ಹೇಳ್ರಿ? ಹನೇ ಗಂಟು ಕಟ್ಕೊಂಡು
ತಂಗಿ ಮಾತ ತಪ್ಪ್ಯದ ತೇಳಿ, ಮಾತ ತಪ್ಪ್ಯದ ತೇಳಿ ವೀರ ಮಲಕಾರ ಸಿದ್ಧ ನಿಮಗ ಗೌಡಿಕೆ ಕಳ್ಸಿಕೊಂಡು ಮೇಲನಾಡ ಕಳಶಾನ. ಹರ್ನಾಳ ಊರಾಗ ನಿನ್ನ ಮಾತ ತಪ್ಪದ್ರ ನಿನ್ನ ಗೌಡಿಕೆ ಕಸ್ಕೊಂಡು ನಾನು ಮುಗುಳ್ಯಾಳ ಊರಿಗೆ ಬಿಡ್ತೀನಿ. ಇದು ನೆನಪಿರ್ಬೇಕು ನಿನಗೆ.
ಹೌದು ಹೌದು ಹೌದು.
ಸುಮ್ಮನೆ ಎಲ್ಲರ ಬಲ್ಲಿ ಮಾತಾಡೋಣ, ನನ್ನ ಮುಂದೆ ಮಾತಾಡಬೇಡ. ಹಂಗೆ ಹೇಳುದು ಅಟ್ಟೆ ಅಲ್ಲ, ಯಾರು ಬರ್ತದೆ?
ಯಾರ್ರಿ?
ಮಹಾಭಾರತದೊಳಗೆ ಯಾರು ಹಚ್ಚದ್ರು? ದ್ರೌಪದಿ ದೇವಿ. ದುರ್ಯೋಧನ ರಾಜ್ಯವಾಡೆ ಬಿಟ್ಟು ಹೊಂಟಿದ್ದ. ಅವು ಟೈಲ್ಸ್ ಪರಿಶಿ ಹಾಕಿರು.
ಹೌದು.
ಅದು ನೀರು ಕಂಡಂಗೆ ಕಾಣುತ್ತಿತ್ತದು.
ಹೌದು.
ಅವಾಗ ಇವ ಬಡಬಡ ಹೊಂಟಿದ ದುಶ್ಯಾಸನ ಹೋಗು ಯಾರ ದುರ್ಯೋಧನ ಹೊಂಟಾಗ ಅವಾಗ ದ್ರೌಪದಿ ದೇವಿ ಅವನು ನೋಡ್ಕೋತ ನಿಂತಿಳು. ಅವ ಹೋಗಿ ಅದು ನೀರೇ ಅದ ಅಂತೇಳಿ ಸಾಪದ ಅಂತೇಳಿ ಹಿಂಗ ಕಾಲಿಟ್ಟ. ಆ ರಾಜ್ಯ ಒಡೆದ ಹೊಸ್ತಲಕ್ಕೆ ಎಡವಿ ಬಿದ್ದ. ಅವಾಗ ಇದು ಹೆಣ್ಣು ಏನ್ ಅನ್ಬೇಕದು? ಅಂಜಳಾಕ ಬೇಟ ಅಂಜಳ ಹೈ,
ಅಂದ ಕಾ ಬೇಟ ಅಂದ.
ಅಂದಾಕ ಬೇಟ ಅಂದ ಹೈ ಅಂದಾಗ ಕುಟ್ಟನ ಮಗ ಇವನು ಕುಟ್ಟದಾನ ಅಂತೇಳಿ ಕೈ ಹೊಡೆದ ನಕ್ಕು ಬಿಟ್ಟಳು. ರಾಮಾಯಣ ಮಹಾಭಾರತ ಆಗಿ ಬಿಡುತ್ತೆ ನೋಡ್ರಿ.
ಹೌದೌದು.
ಒಂದೇ ಮಾತಿಗಾಗಿ ಮಹಾಭಾರತ ಯಾಕೈತಂದ್ರ ಅಂದರ್ಕ ಬೇಟ ಅಂದರ ಹೈ, ಕುಟ್ಟನ ಮಗ ಕುಟ್ಟದಾನ ಯಾವಾಗ ನಿನ್ನ ಹೆಣ್ಣು ಯಾವಾಗ ಮಾತಾಡ್ತಲ್ಲ ಅವಾಗೆ ಮಹಾಭಾರತ ಆಗ್ಯದ ತಂಗಿ. ಆ ಮಹಾಭಾರತ ತಾಲಕ ಬೆಂಕಿ ಇಟ್ಟಕ್ಕೆ ನೀನೇ ಹೆಣ್ಣ.
ಬೆಂಕಿ ಹಚ್ಚೋದ್ ಅಟ್ಟೆ ಅಂದ್ರಿ ಸರ್, ಇವ್ರಿಗೆ ಆರ್ಸಕ್ ಬರಲ್ಲ. ಆರ್ಸಕ್.
ಏ ತಂಗಿ ಸುಮಿತ್ರ, ನಾ ಯಾಕೆ ಹೇಳಿ ನಿನಗೆ ಅರುವುದೇನು?
ಓ.
ಬೆಂಕಿ ಹಚ್ಚದ ಅಟ್ಟೆ ಗೊತ್ತದ ನಿಮಗ, ಆರ್ಸದ ಗೊತ್ತಿಲ್ಲ. ಯಾಕ ನಿಮಗ ಎಲ್ಲಾ ಡಿಪಾರ್ಟ್ಮೆಂಟ್ ದಾಗ ತಗೊಂಡಾರ, ಬರೀ ಅಗ್ನಿಶಾಮಕದಾಗ ನಿಮಗ್ ತಗೊಂಡಿಲ್ಲ.
ಹೌದು. ಹೌದೌದು.
ಯಾಕೆ ತಗೊಂಡಿಲ್ಲ?
ಆರ್ಸಕ್ ಬರಲ್ಲ.
ಇವಕ್ಕ ಹಚ್ಚ ಕಟ್ಟೆ ಗೊತ್ತದ, ಆರ್ಸದ್ ಗೊತ್ತಿಲ್ಲ.
ಹೌದೌದು.
ಅದಕ್ಕಾಗಿ ಅಗ್ನಿಶಾಮಕದಾಗ ತಗೊಂಡಿಲ್ಲ. ಅದಕ್ಕಾಗಿ ಎಲ್ಲಿ ತಂಗಿ ಹಚ್ಚುವಂತ ಬೆಂಕಿ ಜ್ಞಾನದ ಬೆಂಕಿ ಅಂದೆಲ್ಲ ತಂಗಿ, ನಿನಗಿನ ಹಚ್ಚಕ್ ಅದು ನೀಗಲ್ಲ, ನಿನ್ನ ಕೈಲಿ ಅದು ಆಗುದಲ್ಲ. ನೀ ಸುಮ್ಮ ಒಣ ಬಡಿವಾರ ಮಾತಾಡಬೇಡ.
ಹೌದೌದು.
ಇದು ನನ್ನ ವಾದದ. ಅದಕ್ಕಾಗಿ ಇರ್ಲಿ. ಇಲ್ಲಿ ಹಿರಿಯರು ಏನ್ ಕೇಳ್ಕೊಂಡಾರ? ಪ್ರಶ್ನೆ ಹಾಕ್ರಿ ಅಂತಕ್ಕಂಥದ್ದನ್ನ ಕೇಳ್ಕೊಂಡಾರ.
ಹೌದು.
ತಾವೆಲ್ಲಾರು ಪ್ರಶ್ನೆ ಹಾಕ್ರಿ ಅಂತೇಳಿ ಟ್ವಾರಿ ಕೊಟ್ರಿ ಅಂದ್ರ ಸರಿಜೋಡಿ ಕಲಾವಿದರಿಗೆ ಪ್ರಶ್ನೆ ಹಾಕಿ ಬಿಡೋದ ಹಾಕೊಂಡ್ರೆ. ಅದಕ್ಕಾಗಿ ಇಲ್ಲಿ.